ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಚಂದ್ರಗಿರಿ ಪೇಠದ ಶ್ರೀ ಕರಿಯವ್ವಾದೇವಿ ದೇವಸ್ಥಾನದ ಪಲ್ಲಕ್ಕಿ ಮೆರವಣಿಗೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಗಳಿಂದ ಜರುಗಿತು. ಜಾತ್ರಾ ಮಹೋತ್ಸವಕ್ಕೆ ಬಂದ ಭಕ್ತಾದಿಗಳು ದೇವಿಯ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದರು. ಇನ್ನು ದೇವಿಗೆ ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಸುಮಾರು ಜನ ಮುತ್ತೈದೆಯರು ಆರತಿ ಹಿಡಿದು ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಭಾಗಿಯಾದರು. ಈ ಸಂದರ್ಭದಲ್ಲಿ ಯುವಕರು ಡಿಜೆ ಹಾಡುಗಳಿಗೆ ಕುಣಿದು ಕುಪ್ಪಳಿಸಿದರು. ಪಲ್ಲಕ್ಕಿ ಮೆರವಣಿಗೆಯು ಕರೆಮ್ಮಾದೇವಿ ದೇವಸ್ಥಾನದಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮರಳಿ ದೇವಿಯ ದೇವಸ್ಥಾನಕ್ಕೆ ಆಗಮಿಸಿ ಸಮಾರೋಪಗೊಂಡಿತು. ಮೆರವಣಿಗೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಜಮಖಂಡಿ ಶಹರ್ ಪೊಲೀಸ್ ಠಾಣೆಯ ಪೊಲೀಸರು ಬಿಗಿ ಭದ್ರತೆಯನ್ನು ವಹಿಸಿದರು. ಜಾತ್ರಾ ಸಂಬಂಧ ಮೆರವಣಿಗೆಯಲ್ಲಿ ಚಂದ್ರಗಿರಿ ಪೇಟೆನ ಸ್ಥಳೀಯ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಲಾಭ ಇಲ್ಲಿ ಯಾವಾಗ ಬಂದಿ ಏನಿಲ್ಲ ನೋಡಿಲ್ಲ ಹಳೆಗಳಿಗೆ ನೆನಪನೇ ಇಲ್ಲ.
ಚಲೋ ಇತ್ತಲ್ಲ.
ಅದು ಫುಲ್ ಕೋಟಿ ಅದ ಸಾಮಾನು ಗಟ್ಟಿ
ಯಾಕೋರಿ ಬೇಕಂದ ನಿಮ್ಮ ಅಣ್ಣ ಹೋದ್ ಬಿಡ ತಮ್ಮರಾಗ್ಲಿ ಅಣ್ಣರಾಗ್ಲಿ ಬಿಡ, ಹೋದ್ ಬಿಡ ನೀವು.
ಅಣ್ಣ ಅಲ್ಲಿ ತಮ್ಮ ನನಗೆ ಆರು ಸಾವಿರ ರೂಪಾಯಿ ಕೊಟ್ಟಿನಿ ತಮ್ಮ.
ಆರು ಸಾವಿರ ಕೊಟ್ಟ ಅವನಲ್ಲಿ ಮತ್ತೆ ಹಿಡ್ಕೊಂಡು ಹೋಗ್ತೀನಿ.
ಹಾ ಯಾ ಅವ ಅವ್ನ್ ಬಿಟ್ಟಿದ್ದ ನನಗೆ ನನಗೆ ಹೇಳಿದ ಅಂತ.
ಮೂರ್ ಸಾವಿರ ಕೊಟ್ಟು ಕೊಟ್ಟಿದ್ದೀನಿ.
ಏ ಇಲ್ಲ ರೊಕ್ಕ.
ಊಟ ಮಾಡಿ.